ನಮಸ್ಕಾರ. ಹಪ್ಪಳ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಅದರಲ್ಲೂ ಮಲೆನಾಡಲ್ಲಿ ಮಾಡುವ ಹಲಸಿನಕಾಯಿ ಹಪ್ಪಳ. ಈ ಹಪ್ಪಳದ ಮುಂದೆ ಯಾವ ಹಪ್ಪಳವೂ ಸೇರೋದೇ ಇಲ್ಲ. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ಹಲಸಿನಕಾಯಿ ತೊಳೆ ಬಿಡಿಸಿಟ್ಕೊಂಡಿದ್ದೀನಿ. ದಪ್ಪ ತೊಳೆ ಇರಬೇಕು. ಅಂದರೆ ಈ ಬಕ್ಕೆಯಲ್ಲಿ ಸುಮಾರು ಟೈಪ್ ಇರುತ್ತೆ. ದಪ್ಪ ತೊಳೆ ಬಕ್ಕೆ ಮಾತ್ರ ಹಪ್ಪಳಕ್ಕೆ ಚೆನ್ನಾಗಾಗುತ್ತೆ, ಇಲ್ಲ ಅಂದರೆ ಬಿಳುವ ಹಲಸಿನಕಾಯ್ದು ಹಾಕಬೇಕು. ಈ ದಪ್ಪ ತೊಳೆದೇ ಯಾಕೆ ತೊಗೊಳೋದು ಅಂದರೆ ಕುಟ್ಟಿದಾಗ ಫುಲ್ ನಯಸ್ಸಾಗುತ್ತೆ, ಅದ್ರ ಪೀಸ್ ಉಳಿಯಲ್ಲ. ಪೀಸ್ ಉಳಿದ್ರೆ ನಾವು ಕಳ್ಳ ಅಂತ ಹೇಳ್ತೀವಿ, ಅಂದರೆ ತಿನ್ನೋಕೆ ಚೆನ್ನಾಗಾಗಲ್ಲ. ಒಲೆ ಮೇಲೆ ಇಡ್ಲಿ ಪಾತ್ರೆ ಇಡ್ತೀನಿ. ಅದಕ್ಕೆ ಈ ಅಂತರ ಅಂತ ಹೇಳ್ತೀವಿ. ಈ ಅಂತರ ಮುಚ್ಚುವಷ್ಟು ನೀರಿಡಬೇಕು. ಈಗ ತೊಳೆಗಳನ್ನು ಹಾಕ್ತಾ ಬರೋಣ. ಮುಚ್ಚೋಣ. ಒಂದು 20 ನಿಮಿಷ ಬೇಕು. ದೊಡ್ಡ ಉರಿ ಇಡೋಣ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಹಸಿಮೆಣಸು ಮತ್ತು ಸೂಜಿ ಮೆಣಸು ಎರಡು ಹಾಕಿದ್ದೀನಿ. ಬರೀ ಸೂಜಿ ಮೆಣಸು ಹಾಕಿದರೂ ಇನ್ನೂ ಟೇಸ್ಟು. ಸೂಜಿ ಮೆಣಸು ಇಲ್ಲ ಅಂದರೆ ಹಸಿಮೆಣಸು ಹಾಕಿದರೆ ಸರಿ. ಈಗ ಒಂದ್ಸರಿ ಹಾಗೆ ಜರ್ರ ಅನ್ಸೋಣ. ಈಗ ಎಷ್ಟು ಪುಡಿಯಾಗಿದೆಯಲ್ಲ, ಕಲ್ಲುಪ್ಪು ಹಾಕಿದ್ದೀನಿ. ಈಗ ಮತ್ತೊಂದ್ಸರಿ ಪುಡಿ ಮಾಡೋಣ. ಹೀಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಳೋದು. ಹಪ್ಪಳದ ತೊಳೆ ಬೆಂದ ತಕ್ಷಣ ನಾವು ಕುಟ್ತೀವಲ್ಲ, ಆವಾಗ ನಮಗೆ ಖಾರ ಉಪ್ಪು ಅಂದಾಜು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿ ಕುಟ್ಟಿದರೆ ಸರಿ. ಈಗ 20 ನಿಮಿಷ ಆಗಿದೆ. ಇಡ್ಲಿಗೆ ಮುಟ್ಟಿದರೆ ಗೊತ್ತಾಗುತ್ತೆ ನೋಡಿರಿ ಎಷ್ಟು ಮೆತ್ತಗೆ ಬೆಂದಿದೆ ಅಂತ. ಗ್ಯಾಸ್ ಆಫ್ ಮಾಡೋಣ. ಬೆಂದಿರೋ ತೊಳೆನ ಅಲ್ಲಿಗೆ ಹಾಕೋಣ. ಸಾಮಾನ್ಯ 2 ಸ್ಪೂನಷ್ಟು ಹಾಕ್ತೀನಿ. ಈಗ ನೋಡಿ ಕುಟ್ಟೋದು. ಕೆಲವರು ತಿರ್ಸೆಕಲ್ಲಲ್ಲೂ ರುಬ್ಬುತ್ತಾರೆ. ರುಬ್ಬಿದರೆ ಸ್ವಲ್ಪ ಅಂಟಲ್ವಾ, ಅಷ್ಟು ಚೆನ್ನಾಗಿ ಈಸಿ ಆಗಲ್ಲ ರುಬ್ಬಕ್ಕೆ. ತುಂಬ ಖಾರನೂ ಇರಬಾರ್ದು ಹಿಟ್ಟು. ಈಗ ಹಿಟ್ಟು ನುಣ್ಣಗಾಯ್ತಲ್ಲ, ಉಂಡೆ ಕೈಗೊಂಚೂರು ಎಣ್ಣೆ ಹಚ್ಕೊಬೇಕಂದ್ರೆ ಕೊಬ್ಬರಿ ಎಣ್ಣೆ ಹಾಕಬಾರ್ದು, ಗೋಲ್ಡ್ ವಿನ್ನರ್ ಏನಾದ್ರು ಹಾಕ್ಬೇಕು. ಯಾಕಂದರೆ ಕೊಬ್ಬರಿ ಎಣ್ಣೆ ಕೆಲವು ಸರಿ ಕಂದ್ರು ಅಂತೀವಿ, ಹಾಗಾಗತ್ತೆ. ದೊಡ್ಡ ಲಿಂಬೆಹಣ್ಣು ಆ ಗಾತ್ರದಲ್ಲಿ ಉಂಡೆ ಮಾಡಿ ಹಾಕ್ತಾ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಮಾಡಿಟ್ಟಿದ್ದೀನಿ ಅಂತ. ನಯಸ್ಸಾಗಿ ಉಂಡೆ ಮಾಡ್ಕೊಂಡ್ರೆ ರೌಂಡಾಗಿ ಬರಬೇಕು ಉಂಡೆ, ಆವಾಗಲೇ ಹಪ್ಪಳ ಚೆನ್ನಾಗಿ ಬರುತ್ತೆ. ಹಪ್ಪಳ ಹೊತ್ತ ಮಿಷನ್ ಇದಪ್ಪ ಪ್ಲಾಸ್ಟಿಕ್ ತೊಗೊಬೇಕು, ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಲೈಟಾಗಿ ಹೀಗೆ ಎಣ್ಣೆ ಹಚ್ಚೋದು. ಎಣ್ಣೆ ಅಂದರೆ ಸೌರದಷ್ಟೇ. ಈ ಮೇಲ್ಭಾಗದ ಪ್ಲಾಸ್ಟಿಕ್ಕಿಗೂ ಹೀಗೆ ಒಂಚೂರು ಎಣ್ಣೆ ಹಚ್ಚಬೇಕು. ಇದನ್ನು ಹೀಗೆ ಕೌಚಿಟ್ಟು ಒಂದ್ಸರಿ ಪ್ರೆಸ್ ಮಾಡಿದರೆ ಸರಿ. ನೋಡಿ ಹಪ್ಪಳ ರೆಡಿ. ಈಗ ಇದನ್ನು ಈಗ ತೆಗೆದುಬಿಟ್ರೆ ಸರಿ. ಈಗ ನಾನು ಪ್ಲಾಸ್ಟಿಕ್ ಇಟ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ ಆಗುತ್ತೆ, ಕಾಟನ್ ಬಟ್ಟೆನಾದರೆ ಆಗುತ್ತೆ.
ಬಿಸಿಲು ಬರೋಷ್ಟೊತ್ತಿಗೆ ಸ್ವಲ್ಪ ನೆರಳಲ್ಲಿ ಕೂತ್ಕೊಂಡು ಹಪ್ಪಳ ಒತ್ತಿದ್ರೂ ಆಗುತ್ತೆ. ಇಲ್ಲಾಂದರೆ ರಾತ್ರಿ ಹಪ್ಪಳ ಮಾಡೋದು, ಮನಸ್ಸು ಬೆಳಿಗ್ಗೆ ಬಿಸಿಲಿಗೆ ಇಟ್ಟರೆ ಸರಿ ಅಷ್ಟು. ನಿಧಾನವಾಗಿ ತೆಗಿಬೇಕು. ಹಪ್ಪಳ ಒತ್ತಿ ಬಟ್ಟೆ ಮೇಲೆ ಹಾಕಿದ್ದೀನಿ. ನಾನು ಇವತ್ತು ಸಂಜೆ ಮಾಡಿದ್ದೀನಿ, ಅದಕ್ಕೆ ನಾಳೆ ಬೆಳಗ್ಗೆ ಬಿಸಿಲಿಗೆ ಹಾಕ್ತೀನಿ. ಹಪ್ಪಳದ್ದು ಮೇಲ್ಮೈ ಸ್ವಲ್ಪ ಒಣಗಿದೆಯಲ್ಲ, ಇವಾಗ ಹಿಂಗೆ ತೆಗೆದು ಹಾಕೋಣ. ಈಗ ಮೇಲ್ಭಾಗನೂ ಒಣಗಿದೆ, ಇನ್ನೂ 2 ದಿನ ಒಣಗಬೇಕು. ನೋಡಿ, 2 ದಿನದಲ್ಲಿ ಹಪ್ಪಳ ಒಣಗಿ ಗರಿ ಗರಿ ಆಗೋಯ್ತು. ಎಷ್ಟು ಸುಲಭದಲ್ಲಿ ಮಾಡ್ಬೋದು ಹಲಸಿನಕಾಯಿ ಹಪ್ಪಳ. ಹಪ್ಪಳ ಮಾಡಿದ ಮೇಲೆ ಮುಗಿಲಿಲ್ಲ, ಇನ್ನು ಮತ್ತು ಅದನ್ನು ಕಟ್ಟಿ ಚೆನ್ನಾಗಿಡ್ಬೇಕಲ್ವಾ. ಈಗ ನೋಡಿ, ಹಪ್ಪಳ ಒಣಗಿದ ಮೇಲೆ ಅದನ್ನು ನೆಲದ ಮೇಲೆ ಹಾಕಬೇಕು ಒಂದು 2 ದಿನ, ಅಂದರೆ ಅದು ಮೆತ್ತಗಾಗಬೇಕು. ಈಗ ಹಪ್ಪಳ ಮೆತ್ತಗಾಗಿದೆಯಲ್ವಾ, ಈಗ ಹೀಗೆ ಇಟ್ಕೊಳ್ಳೋದು ಒಂದ್ರ ಮೇಲೆ ಒಂದು ಹಿಂಗೆ 25 ಮತ್ತು ಕೆಲವು ಸಲ 50 ಅಷ್ಟು ಕಟ್ ಮಾಡ್ತೀವಿ ನಾವು. ಅಂದರೆ ನಂತರ ಹಗ್ಗದಲ್ಲಿ ಕಟ್ಟೋದು, ಹೆಚ್ಚಾಗಿ ಬಾಳೆಪಟ್ಟೆಯಲ್ಲಿ ಕಟ್ತಾರೆ. ಈಗ ಬಾಳೆಪಟ್ಟೆ ಸಿಗಲ್ಲ, ದಾರದಲ್ಲಿ ಕಟ್ಟೋದಷ್ಟೇ. ಈಗ ನೋಡಿ, ಹಪ್ಪಳ ಕಟ್ಟಾಗಿದೆ. ಪ್ಲಸ್ ಆಕಾರದಲ್ಲಿ ಹಗ್ಗ ಹಾಕಿ ಕಟ್ಟೋದು ದಾರ, ಅಂದರೆ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ ಅಂತ. ಇದನ್ನು ಮತ್ತೆ ಪುನಃ 2 ಬಿಸಿಲು ಒಣಗಿಸ್ಬೇಕು. ಕಾಯಿ ಹಪ್ಪಳ ನೋಡಿ ಕಟ್ಟಿ ಕಟ್ಟಿ ಎಲ್ಲ ಒಣಸೋಕ್ಕಿಟ್ಟಿದೆ ಬಿಸಿಲಲ್ಲಿ. ಬಿಸಿಲಲ್ಲಿ ಒಣಗಿದ ಮೇಲೆ ಒಳಗೆ ತಂದು ಒಂದು 2 ಗಂಟೆ ಹಾಗೆ ಬಿಡಬೇಕು. ಅಂದರೆ ಬಿಸಿ ಇರಬೇಕಾದ್ರೆ ನಾವು ಬಾಕ್ಸಿಗೆ ತುಂಬಬಾರ್ದು. ಪ್ಲಾಸ್ಟಿಕ್ ಕವರಿಗೆ ಈ ಹಪ್ಪಳದ ಕಟ್ಟು ಹಾಕಿ ಅದನ್ನೊಂದು ಏರ್ ಟೈಟ್ ಇರೋ ಬಾಕ್ಸಿಗೆ ಹಾಕಿ ಮುಚ್ಚಳ ಹಾಕಿ ಇಟ್ಬಿಟ್ರೆ 1.5 ವರ್ಷ ಆದರೂ ಹಪ್ಪಳ ಹಾಳಾಗೋದೇ ಇಲ್ಲ. ನೋಡಿದ್ರಲ್ಲ ಎಷ್ಟು ರುಚಿ ರುಚಿಯಾಗಿರೋ ಹಲಸಿನ ಹಪ್ಪಳ ಮಾಡೋದು ಎಷ್ಟು ಈಸಿ ಅಂತ. ಹಾಗೆ ಈ ಹಲಸಿನಕಾಯಿ ಹಪ್ಪಳ ಕೊಂಡು ತಿನ್ನೋದಕ್ಕಿಂತ ಮನೇಲಿ ಮಾಡಿದರೆ ತುಂಬ ಟೇಸ್ಟು. ಕೆಲವರು ಅಂದ್ಕೊಳ್ತಾರೆ ಈ ಹಪ್ಪಳ ಮಾಡೋದು ತುಂಬ ಕಷ್ಟ ಅಂತ. ಕಷ್ಟ ಇಲ್ಲವೇ ಇಲ್ಲ, ಈಸಿ. ಹಲಸಿನಕಾಯಿ ಒಂದು ಕೊಂಡ್ಕೊಂಡ್ರೆ 50 ರೂಪಾಯಿ ಆಗ್ಬೋದು. ಅದರಲ್ಲಿ 100ರಿಂದ 200 ಹಪ್ಪಳ ಸಿಗುತ್ತೆ. ಒಂದು 100 ಹಪ್ಪಳಕ್ಕೆ 600ರಿಂದ 700 ರೂಪಾಯಿ ಇದೆ. ನೋಡಿದ್ರಲ್ಲ ರುಚಿ ರುಚಿಯಾದ ಹಲಸಿನ ಹಪ್ಪಳವನ್ನು ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿನ ಸವಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.